ವ್ಯಾಪಾರ ಮುಗಿಸಿದ್ರೆ ಎಷ್ಟಕ್ಕೆ ಮುಗಿಸಿದ್ರಿ? ಒಂದು ಇಪ್ಪತ್ತೈದಕ್ಕೆ ಮುಗಿಸಿದ್ರೆ. ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ತೊಂದು ಹನ್ನೆರಡು ನಲವತ್ತೈದು.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ತೊಂದು ಹನ್ನೆರಡು ನಲವತ್ತೈದು. ವ್ಯಾಪಾರಕ್ಕೆ ಬರ್ತಾರೆ ಯಾರು ರೈತರು ಕರೆ ಮಾಡ್ತಾರೆ ರೀ. ಒಳ್ಳೆ ಹೋರಿಗಳು ಕೊಡ್ರಿ. ಇವು ಬಾಯ್ಲಿ ಹೆಂಗೆ ಅದಾವ ರೀ? ಅಲ್ಲ ಹಚ್ಚಿಲ್ಲಲ್ಲ ರೀ. ನೀವು ತೊಗೊಂಡ್ರಿ ಅಣ್ಣ? ನೀವು ತೊಗೊಂಡ್ರಿ? ಹ್ಞೂ ರೀ. ಯಾವ ಊರು ರೀ? ಡಂಬಳ್ದಾರ ರೀ. ಹ್ಞೂ ರೀ, ಸರಿ ರೀ. ಬರ್ರಿ ಅವಲ್ಲಿ ಬರ್ರಿ. ಅನ್ನಾರ ಲಕ್ಕುಂಡಿ ಅಂದ್ರಲ್ಲ,
ಲಕ್ಕೊಂಡ್ರಿ.
ರೇಟ್ ಏನು ಹೇಳಿದ್ರಿ?
ಒಂದು ಎಂಬತ್ತು.
ಒಂದು ಎಂಬತ್ತು ಫೈನಲ್ ಕೊಡೋದ್ರಿ?
ಕೊಡೋದು ನೋಡುದ್ರಿ, ಮಾಲ್ ಹೆಂಗ ಈ ಥರ ಮಾರ ಮಾಡ್ತಾರ ಹಂಗೆ ಕೊಡೋದು.
ಹ್ಞೂ ಹ್ಞೂ ರೀ. ಮೊಬೈಲ್ ನಂಬರ್ ರೀ?
Seven three three eight one six one five eight zero.
Seven three three eight one six one five eight zero. ಸರಿ ರೀ.
ಹೋರಿ ಹುಡ್ಕೊಂಬ ಮತ್ಲ ಕೊಳ ಕಟ್ಕೊಂಬ, ರೊಕ್ಕ ಬೇಡ, ಒಂದ್ ವರ್ಷಕ್ಕೆ ರೊಕ್ಕ ಬೇಡ.
ಮೂರು ದಿವಸ ತಡ್ಕೊಳಲ್ಲ, ಒಂದ್ ವರ್ಷಕ್ಕೆ ರೊಕ್ಕ ಕಟ್ಟಾಗಿಲ್ಲ, ಬಾರಿ ಮಾತಾಡ್ತಾನ.
ನಂಬರ್ ಕೊಟ್ಟೆ ಎಷ್ಟಕ್ಕಾದಪ್ಪ?
ಹಾಂ, ಎಪ್ಪತ್ತು ಕೊಟ್ಟಿವಿ ನೋಡ್ರಿ ಸರ್. ಎಪ್ಪತ್ತೈದು ಕಾದು.
ಎಪ್ಪತ್ತೈದಕ್ಕೆ ಕೊಟ್ರಪ್ಪ?
ಹತ್ತು ಸಾವಿರ ಕಾದು ಕೊಟ್ಟಿವ್ರಿ ಸರ್. ಏನು ಮಳೆ
ಮತ್ತು ಹಂಗಪ್ಪ ಇವತ್ತು ಮಳೆ ಹೋಗೈತೆ ಅಂತ ಒಂದು ಸ್ವಲ್ಪ ಲಾಭ ಲೋಕ್ಷಣ ಇರೋದು ವ್ಯಾಪಾರನೊಳಗೆ. ಹ್ಞೂ ರೀ.
ಏ ಇಲ್ರಿ ಸಾವ್ಕಾರ, ಮಳೆ ಹೋಗೈತಿ, ಏನಿಲ್ಲ ವ್ಯಾಪಾರ.
ವ್ಯಾಪಾರ ವ್ಯಾಪಾರ ಲಾಭ ಲೋಕ್ಷಣ ಇರೋದು. ಅವರು ಬಾಡಿಗೆ ಐತಲ್ಪ ಹಾಕೊಂಡು ಹೋಗ್ಬೇಕು ಮುಂದೆ, ಅವರು ಬಾಡಿಗೆ ತೆಗೆದು ಕಾಸು ಮಾರ್ಬೇಕು. ಆಯ್ತು, ಒಳ್ಳೇದಲ್ಲಿ. ನಿನ್ನ ನಂಬರ್ ಹೇಳಪ್ಪ.
ಹಾಂ, ಎಂಬತ್ತು ರೀ.
ಎಂಬತ್ತು ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು ಅಲ್ಲಪ್ಪ.
ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು ಲಾಸ್ಟ್.
ಅಣ್ಣಾರ ನೀವು ತೊಗೊಂಡ್ರಿ? ಯಾವ ಊರು ಏನಾರ? ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ? ಎಪ್ಪತ್ತ್ಮೂರು ಐವತ್ತ್ಮೂರು ಮೂವತ್ತಾರು ಎಪ್ಪತ್ತ ಎಂಟು ಇಪ್ಪತ್ತೊಂದು. ಸರಿ ರೀ. ಹೇಳ್ರಿ ಅಣ್ಣ, ಹೇಳ್ರಿ. ಡಬಲ್ ಒಂಬತ್ತು ರೀ ಅರವತ್ನಾಲ್ಕು ನಲವತ್ತಾರು ತೊಂಬತ್ತೆಂಟು ಹದಿನೇಳು. ಮಾದಾಪುರ ಅಲ್ರಿ? ಮಾದಪ್ಪ ಅಲ್ರಿ? ಗೋಣ. ಹ್ಞೂ ರೀ. ನಮ್ಮ ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಚಲೋ ಐತಲ್ರಿ?
ಕಮ್ಮಿ ರೀ ಇದು ಮಾರ್ಕೆಟ್, ಮಳೆ ಹೋಗಿ ಎಲ್ಲ ಭಾಳ ಕಮ್ಮಿ. ಇವು ಹಚ್ಚಾವ್ರಿ.
ಮುಂದಕ್ಕೆ ಬಿಡ ಚಂದ್ರ.
ಬಾಡಿಗೆ ಐತ್ರಿ ಅಕ್ಕಿಂದಾಗ ಜೊತೆಗೆ ಸಾವಿರ ಇವು ಮೊನ್ನೆ ಆಗಿದ್ರ ಆರ್ ಸಾವಿರ ರೂಪಾಯಿ ಬಾಡಿಗೆ, ತೊಂಬತ್ತು ಸಾವಿರ ಇವು ಮೊನ್ನೆ ಆಗಿದ್ರ ವ್ಯಾಪಾರ
ಈಗ ಒಂದ್ ಲಕ್ಷ ಕೊಡು ಹೋಗಿ.
ಊರಿಂದ ಬಂದಿರಿ?
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರ್ಲಿಂದ ಬಂದಿರಿ?
ನಾವು ಹಾವೇರಿಯಿಂದ ಬಂದೇವ್ರಿ.
ಹಾವೇರಿಯಿಂದ ಬಂದಿರಿ. ಎಷ್ಟು ಜೋಡಿ ತೊಗೊಂಬಂದಿರಿ?
ಪ್ರತಿ ವಾರ ಬರ್ತೇವ್ರಿ, ಹತ್ತು ಜೋಡಿ ತಂದೇವ್ರಿ.
ಪ್ರತಿ ವಾರ ಬರ್ತೀರಿ, ಹತ್ತು ಜೋಡಿ ತೊಗೊಂಬಂದಿರಿ.
ಹೌದ್ರಿ.
ಇವಕ್ಕೇನು ಹೇಳ್ರಿ ರೇಟ್?
ಒಂದು ಐವತ್ತು ಹೇಳ್ತಾವ್ರಿ.
ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತೀರಿ. ಫೈನಲ್ ಬಿಡುದ್ರಿ?
ಅಂದ್ರೆ ಒಂದು ಮೂವತ್ತೊಂದು ಇಪ್ ಒಂದು ಹತ್ತು ಮೂವತ್ತೈದಕ್ಕೆ ಬಿಡ್ತೇವ್ರಿ.
ಒಂದು ಮೂವತ್ತು ಒಂದು ಮೂವತ್ತೈದು ಬಂದ್ರೆ ಬಿಡ್ತೀರಿ. ಹಾಂ ಹ್ಞೂ ರೀ.
ಓ ಒಬ್ಬರಿ ಏಯ್
ಇವು ನಿಮ್ಮವ್ರಿ?
ಹೌದ್ರಿ.
ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಎಂಬತ್ತು ಹೇಳ್ತಾವ್ರಿ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಿ.
ಹೌದ್ರಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ಬಂದ್ರೆ ಬಿಡ್ತೀರಿ.
ಹೌದು.
ಬಾಯ್ಲಿ ರೀ?
ಇವು ಕಡೆಯಲ್ಲದವ್ರಿ, ಹೊಸಬಾಯಿ.
ಕಡ್ಡಿ ಅಲ್ಲ, ಹೊಸ ಬಾಯ್ ರೀ.
ಹ್ಞೂ ಇವು ಭಾರಿ ಎತ್ರಿ ರೈತನಿಗೆ.
ಹಾಂ ರೀ. ಹೌದ್ರಿ?
ಸಣ್ಣ ಮಕ್ಕಳು ಹೋಗ್ಲಿ ಹಿಡಿಯಾಕ ಒದೆಯಂಗಿಲ್ಲ, ಹಾಯಂಗಿಲ್ಲ.
ಹಾಂ, ಹೆಂಗಿಲ್ಲ ಹೌದಂಗೆ ಗ್ಯಾರಂಟಿ.
ಅದ್ರ ಬಗ್ಗೆ ಭಾಳ ಗ್ಯಾರಂಟಿ ಕೊಡ್ತೀವಿ.
ಹೂಡಕ್ಕೆಲ್ಲ ಖಾತ್ರಿ ಅದಾವಲ್ಲ ರೀ?
ಹೂಡಾಕತ್ತಿ ನಂಬರ್ ಒನ್.
ಹಾಂ ರೀ. ಬರ್ರಿ, ಈ ಜೋಡಿ ಬರ್ರಿ.
ಆಯೋದು ಒದೆಯೋದು ಯಾವುದೂ ಇಲ್ಲ ರೀ.
ಯಾವುದೂ ಇಲ್ಲ ಅಲ್ರಿ? ಹಾಂ. ಇವು ನಿಮ್ಮವ್ರಿ?
ಹಾಂ, ಇವು ಹೌದು ರೀ.
ಹ್ಞೂ ರೀ.
ಅಲ್ಲಿ ಮಠ ಅದಾವ್ರಿ, ಅವು ಮೂರು ಜೋಡಿನೂ ಹೌದು.
ಹ್ಞೂ ರೀ. ಇವಕ್ಕೇನು ಹೇಳಿರಿ ರೇಟ್?
ಒಂದು ಎಂಬತ್ತು ಹೇಳ್ತಾವ್ರಿ ಇವಕ್ಕೆ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಿ.
ಹೌದು.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಅರವತ್ತು ಒಂದು ಎಪ್ಪತ್ತು ಬಂದ್ರೆ ಬಿಡ್ತಾವ್ರಿ.
ಒಂದು ಅರವತ್ತು ಒಂದು ಎಪ್ಪತ್ತು ಬಂದ್ರೆ ಬಿಡ್ತೀರಿ.
ಹೌದು.
ಸರಿ ರೀ, ಬರ್ರಿ. ಬಾಯ್ಲಿ ರೀ?
ಇವು ಹೊಸಬಾಯಿ ರೀ. ಈ ಅಲ್ಲಿ ಕೆಡವಿ ಇನ್ನೂ ಭಾಳ ದಿವಸ ಆಗಿಲ್ಲ ರೀ ಕಡೆಯಲ್ಲಿ.
ಹೌದಲ್ಲ ರೀ? ಹಾಂ ಹ್ಞೂ ರೀ. ಊಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಪಕ್ಕಾ ರೀ.
ಹಾಂ ರೀ. ಹಾವೇರಿ ಅಲ್ಲ ರೀ?
ಹಾವೇರಿ ರೀ.
ಹ್ಞೂ ರೀ. ಈ ಜೋಡಿನೇ ನಿಮ್ದು ರೀ ಇದು?
ಈ ಜೋಡಿನೂ ನಮ್ದು ರೀ.
ಹ್ಞೂ ರೀ.
ಇದು ಹೂಡೋದ್ರ ಮಾತ್ರ ಭಾಳ ಖಾತ್ರಿ ಎತ್ರಿ ಇದು.
ಎಲ್ಲ ಖಾತ್ರಿ ಅದಾವಲ್ಲ ರೀ?
ಹೌದ್ರಿ. ರೂಪಾಯಿ ಬಣ್ಣದ ಎತ್ರಿ, ಕರಿಯಕ್ ಒಳಗ್ರಿ.
ರೂಪಾಯಿ ಬಣ್ಣ ಕರೆ ಕೊಳಗ.
ಹಾಂ, ನಾಲಿಗೆ ಒಟ್ಟ ಬರಂಗಿಲ್ಲ ರೀ ಎತ್ತು.
ಹಾಂ ಹ್ಞೂ ರೀ. ನಾಲ್ ಹಾಂ ಹಾಂ ಕಾಲಿನೊಳಗೆ ಸುದ್ದ ಇರ್ತೈತೆ ರೀ.
ಬೇಕಾದಂಥ ಕಲ್ಲ ಹೂಡ ಹೊಡಿಬಾರ್ದು. ಶುದ್ಧತೆ ಅಷ್ಟ ನೋಡ್ರಿ, ಕೈ ಕಾಲು ಎಷ್ಟು ಬಗರಿದ್ದಂಗೆ ಅದಾವ.
ಹ್ಞೂ ರೀ. ಹಾಂ, ರೇಟ್ ಏನು ಹೇಳಿರಿ ಇವಕ್ಕೆ?
ಒಂದು ಎಂ ಒಂದು ಅರವತ್ತೈದು ಹೇಳ್ತಾವ್ರಿ.
ಒಂದು ಅರವತ್ತೈದು ಹೇಳ್ತೀರಿ.
ಹಾಂ, ಒಂದು ಐವತ್ತು ಬಂದ್ರಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಐವತ್ತು ಬಂದ್ರೆ ಕೊಡ್ತೀರಿ.
ಹೌದು, ಹಾವೇರಿ.
ಹಾವೇರಿ ಅಲ್ರಿ?
ಇದನ್ನ ಮಾಡಪ್ಪ ಬರೀ.
ಇವಕ್ಕೇನು ಹೇಳಿ ರೇಟ್?
ಒಂದು ಇಪ್ಪತ್ತರ ಎರಡು ಇಪ್ಪತ್ತರ ಮಟ ಅದಾವ್ರಿ.
ಎರಡು ಇಪ್ಪತ್ತರ ಮಟ್ಟ. ಬಾಯ್ಲಿ ಹೆಂಗೆ ಅದಾವ ರೀ?
ಅಲ್ಲಾಗ ಅದಾವ್ರಿ.
ಬಾಯ್ಲಿ ರೀ?
ಇವು ಅರಲ್ ಅದಾವ್ರಿ.
ಆರ್ ಆರ್ ಅಲ್ಲ. ಹ್ಞೂ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಒಂದು ಎರಡು ಇಪ್ಪತ್ತು, ಎರಡು ಹತ್ತು ಬಂದು ಕೊಡ್ತಾವ್ರಿ.
ಎರಡು ಹತ್ತು ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದಾವ್ರಿ. ಎಲ್ಲ ಊರಿ ಹೊಡೆದಿದ್ದು ಐತ್ರಿ ಅವು.
ಹ್ಞೂ ರೀ.
ಗ್ಯಾರಂಟಿ ಅದಾವಳಪ್ಪ, ಚಲೋ ಅದ, ನೀ ಮಾಡಿ.
ಈ ಜೋಡಿ ಏನು ರೀ?
ಇವು ನೋಡ್ರಿ ನಾಲ್ಕಲ್ಲಿನ ಕರುಗಳ್ರಿ.
ನಾಲ್ಕಲ್ಲ ಅಲ್ರಿ?
ಹಾಂ, ನಾಲ್ಕಲ್ರಿ.
ಹ್ಞೂ ರೀ.
ಇವು ಭಾಳ ಸುದ್ದಿ ಕರುಗಳು ನೋಡ್ರಿ. ಕೈ ಕಾಲು ಭಾಳ ನೀಟ.
ಹ್ಞೂ ರೀ.
ಎರಡು ಐವತ್ತು ಹೇಳ್ತಾವ್ರಿ.
ಎರಡು ಲಕ್ಷ ಐವತ್ತು ಸಾವಿರ.
ಹೌದು.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಎರಡು ಹತ್ತು, ಎರಡು ಹದಿನೈದು ಬಂದ್ರೆ ಬಿಡ್ತಾವ್ರಿ.
ಎರಡು ಹತ್ತು ಎರಡು ಹದಿನೈದು ಬಂದ್ರೆ ಬಿಡ್ತೀರಿ.
ಹ್ಞೂ
ಸ್ವಲ್ಪ ಮಾರ್ಕೆಟ್ ಏನೋ ಕಡಿಮೆ ಅನ್ಸೈತೆ ಅಂತಾರ, ಸ್ವಲ್ಪ ನೋಡಿ ಹೇಳ್ರಿ ವ್ಯಾಪಾರ.
ಸರ, ವ್ಯವಸಾಯ ಮಾಡೋವನಿಗೆ ಯಾವುದೂ ತೊಂದರೆ ಇಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮಾರ್ಕೆಟ್ ಬೀಳ್ತತಿ ಹೇಳ್ತತಿ ಅನ್ನಕ್ಕಿದು ಮಾಲ್ ಯಾವತ್ತಿದ್ರೂ ಹಾಳಾಗ್ತದೆ.
ಹ್ಞೂ ರೀ. ಹಾಂ ಹೌದು ರೀ.
ಊಟ ನೀರು ಅದಕ್ಕೆ ತಿಂಡಿ ಕೊಟ್ರೆ ಅದು ಇಪ್ಪತ್ತೈದು ವರ್ಷ ಬಾಳೆ ಬಾಳ್ತದೆ ನಮ್ಮ ಹತ್ರ.
ಹೌದು ರೀ. ಹ್ಞೂ ರೀ. ಹೌದು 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 ರೀ.
ಏನಪ್ಪ ರೈತನ ಮಾಲು ಇಟ್ರೆ ಇರಿ ಬತ್ತವು, ನುಸಿ ಹಾಕವು, ಕೊಟ್ಟು ಬಿಡೋದು ಸರಿ ಅನ್ನಕ ಅಂಥದ್ದೇನಲ್ರಿ.
ಹೌದು ರೀ. ಹೌದು ರೀ. ಕೆಲಸ ಮಾಡೋದು ಕೆಲಸ ಮಾಡುವಂಥ ಎತ್ತುಗಳು.
ಈ ವಾರ ಅಲ್ಲ, ಇನ್ನೊಂದು ಮುಂದಿನ ವಾರ ಕೊಡ್ರಿ ನಾವು. ಹೌದ್ರಿ.
ಹ್ಞೂ ರೀ. ಹಾಂ,
ಆಮೇಲೆ ಇನ್ನೂ ಭಾಳ ದಿನ ಕಾಲ ಭಾಳ ಅಂತ ಇತ್ತಲ್ರಿ.
ಬಾಳುವಂಥ ಎತ್ತುಗಳು ಇನ್ನು ಅಲ್ಲಿ ಒಳಗೆ ಅದಾವಲ್ಲ ರೀ?
ಅಲ್ಲಾಗದವ್ರಿ ವಯಸ್ಸು ಇನ್ನೂ ನನ್ನ ತಲೆ ಮೇಲೆ ಬರ್ತಾವ್ರಿ ಅವು.
ಹ್ಞೂ ರೀ. ಹಾಂ, ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Nine double four eight zero one three four seven two.
Nine double four eight zero one three four seven two Haveri.
Haveri.
ಹ್ಞೂ ರೀ.
ಉಳುವಪ್ಪ ದೊಡ್ಡ ಮನಿ ಅಂತ ಹೆಸರು.
ಹ್ಞೂ ರೀ.
ಹಾವೇರಿ ದನ ಸಂತೆಗಿರ್ತಾವ್ರಿ.
ಹಾವೇರಿ ದನ ಸಂತೆ ಐತ್ರಿ. ಗದಗ ಮಾರ್ಕೆಟಿಗೆ ಬಂದಿರಿ ಇವಾಗ?
ಗದಗ ಮಾರ್ಕೆಟ್ ಬಂದವ್ರಿ.
ಹ್ಞೂ ರೀ. ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ಯಾರಿಗ್ಯಾರು ಎತ್ತು ಬೇಕು ಅಂದ್ರು ಕೂಡ ವಾರ ಇಲ್ಲ ದಿನ ಬಂದ್ರು ನಮ್ಮ ಹತ್ರ ಎತ್ತು ಇರ್ತಾವು.
ಹ್ಞೂ ರೀ. ಕರೆ. ಹಾಂ ಹ್ಞೂ ರೀ.
ತಮಗೆ ಬೇಕಾದಂತ ಎತ್ತಿನ ನೋಡಿ ಹಿಡ್ಕೋಬಹುದು.
ಹಾಂ ಹ್ಞೂ ರೀ. ಹಾಂ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ರಾಸುಗಳು ಬಂದವು ಇವತ್ತು. ಹಾವೇರ್ಲಿಂತ ವ್ಯಾಪಾರಸ್ಥರು ಬಂದಿದ್ದಾರೆ. ಒಳ್ಳೆ ದನಗಳು ತೊಗೊಂಬಂದಿದ್ದಾರೆ. ಎತ್ತುಗಳು ತಕ್ಕಂಗೆ ರೇಟ್ಗಳನ್ನು ಹೇಳ್ತಾ ಇದ್ದಾರೆ. ಏನೋ ವ್ಯಾಪಾರ ಸ್ವಲ್ಪ ಮನಸ್ಸಿಗೆ ಬಂದವು ಅಂದ್ರೆ ವ್ಯಾಪಾರ ಹೆಚ್ಚು ಕಡಿಮೆ ನಡೀತಿರ್ತಾವು. ರೈತರು ಖರೀದಿ ಮಾಡಲಿಕ್ಕೆ ಒಳ್ಳೆ ಮಾರುಕಟ್ಟೆ ಗದಗ ಮಾರುಕಟ್ಟೆ. ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಬೆಳಿಗ್ಗೆ ಎಂಟು ಗಂಟೆಲಿಂತ ಸಾಯಂಕಾಲ ಐದು ಗಂಟೆವರೆಗೆ ಇರ್ತೈತಿ. ಯಾವ್ರಲಿಂತ ಬಂದಿರಿ ಯಜಮಾನ್ರೆ? ಕುಸುಗಲ್ಲಿಂತ ಬಂದಿರಿ. ಹತ್ತು ನೋಡಿದ್ರ್ಯಾ? ನೋಡ್ಲಿಕ್ಕತ್ತ ಇದ್ರ? ಹ್ಞೂ ರೀ. ಯಾವ ಮನ್ಸಿಗೆ ಬಂದವ್ರಿ? ಹಾಂ, ಇವನ್ ರೀ. ನೋಡ್ರಿ, ಒಳ್ಳೆ ಹತ್ತುಗಳು ಅದಾವ, ದೊಡ್ಡ ಸೈಜ್ ಅದಾವ ರೀ. ವ್ಯಾಪಾರ ಎಷ್ಟು ಕೊಟ್ರಿ?
ಅವು ಅರವತ್ತೈದು ಕೊಟ್ಟಿವ್ರಿ.
ಅರವತ್ತೈದಕ್ಕೆ. ವ್ಯಾಪಾರಗಾರ ಅಲ್ರಿ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಎಂಬತ್ತೊಂದು ರೀ.
ಎಂಬತ್ತೊಂದು ಐವತ್ತೊಂದು ತೊಂಬತ್ತ್ಮೂರು ನಲ್ವತ್ತ್ಮೂರು ಐವತ್ನಾಲ್ಕು.
ಐವತ್ತೊಂದು ರೀ. ತೊಂಬತ್ಮೂರು ನಲ್ವತ್ತ್ಮೂರು ಐವತ್ನಾಲ್ಕು.
ಲಕ್ಕುಂಡಿ ಅಲ್ರಿ?
ಹೊನ್ನಾಪುರ ಹೊನ್ನಾಪುರ ರೋಣ ತಾಲೂಕು ಹೊನ್ನಾಪುರ.
ಹೊನ್ನಾಪುರ ಅಲ್ರಿ? ಹ್ಞೂ ರೀ. ಹಾಂ, ರೋಹನ್ ತಾಲೂಕು ಅಲ್ರಿ? ಹ್ಞೂ ಸರಿ. ನೀವು ತೊಗೊಂಡ್ರಿ? ಬಳಗಾನೂರ ತೊಗೊಂಡ್ರಿ. ಸರಿ.
ಗಂಟೆ ಭಾಳ ರೂಪಾಯಿ ಹೋಕ್ಕವು.
ಅಣ್ಣಾರ ಎಷ್ಟು ಕೊಟ್ರಿ?
ನಾವು ಐವತ್ತೆಂಟು ಅಂತ ನಾವು.
ಒಂದು ಅದ್ರಾಗ ಒಂದ ಒಂದ ಹಾಂ, ಈ ಕಡೆಯಲ್ಲಿ ಕೊಟ್ರಿ?
ಹಾಂ, ಇದು ಒಂದ ನಾಲ್ಕಕ್ಕೆ ಹಿಡ್ಕೊಂಡು ಬಂದಾರ ಈಗ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಐವತ್ನಾಲ್ಕು ಸಾವಿರ ಒಂಟಿಗೆ ಕೊಟ್ಟಿರಿ ಅದ್ರೊಳಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ಹೇಳ್ರಿ.
ಅರವತ್ತ್ಮೂರು ಅರವತ್ತೆರಡು ನಲವತ್ತೇಳು ಹದಿನೆಂಟು ಮೂವತ್ತೇಳು ರೀ.
ಅರವತ್ತ್ಮೂರು ಅರವತ್ತೆರಡು ನಲ್ವತ್ತೇಳು ಹದಿನೆಂಟು ಮೂವತ್ತೇಳು. ಅದು ಆರು. ಅದಕ್ಕೆ ಅದಕ್ಕೇನು ಹೇಳಿರಿ ರೇಟ?
ಅದಕ್ಕಂದ್ರೆ ಐವತ್ತಾರು ಹೇಳ್ತೀವಿ ರೀ.
ಹ್ಞೂ ರೀ. ಐವತ್ತಾರು ಬಂದ್ರೆ ಅದನ್ನು ಬಿಡ್ತೀರಿ.
ಹ್ಞೂ ರೀ.
ಈಗ ಇದನ್ನು ಐವತ್ತ ನಾಲ್ಕಕ್ಕೆ ಕೊಟ್ಟಿರಿ.
ನಾಲ್ಕು. ಹ್ಞೂ ರೀ.
ಹ್ಞೂ ರೀ. ಹ್ಞೂ ರೀ. ನೀವು ತೊಗೊಂಡ್ರಿ?
ಹೌದ್ರಿ ಸರ್, ಗಂಗಾವತಿ ಸರ್.
ಯಾವ ಊರಿಂದ ಬಂದಿರಿ? ಗಂಗಾವತಿಲಿಂದ ಬಂದಿರಿ. ಸರಿ. ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ?
ಪರವಾಗಿಲ್ಲ ಅನಿಸ್ತೈತೆ ರೀ.
ಪರವಾಗಿಲ್ಲ ಅಲ್ರಿ? ಸರಿ. ನಿಮ್ಮ ನಮ್ಮ ಮೊಬೈಲ್ ನಂಬರ್ ರೀ?
ತೊಂಬತ್ತೊಂದು ಜೀರೋ ಎಂಟು ಐವತ್ನಾಲ್ಕು ನಲವತ್ತೇಳು ಹನ್ನೊಂದು.
ತೊಂಬತ್ತೊಂದು ಜೀರೋ ಎಂಟು ಐವತ್ನಾಲ್ಕು ನಲ್ವತ್ತೇಳು ಹನ್ನೊಂದು. ಸರಿ ರೀ.
ಬಡಿಬೇಡ ಬಡಿಬೇಡ.
ಕೊಟ್ರಿ ವ್ಯಾಪಾರ? ಎಷ್ಟು ಕೊಟ್ರಿ? ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಲಕ್ಷ್ಮೇಶ್ವರ ಅಲ್ರಿ ನಿಮ್ದು? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine zero one seven six seven two nine five. ಹ್ಞೂ ಕೊಟ್ರಿ ವ್ಯಾಪಾರ? ನಡೆದವು ನಡೆದವು ರೀ. ಯಾವ್ರಲಿಂದ ಬಂದಿರಿ ಅಣ್ಣ? ರೋಹನ್ ತಾಲೂಕು ಮಾಡ್ಲಿಗೆ ರೀ. ನಿಮ್ದು ರೀ ಏನಾರ? ಕೋಟುಂಚಿ. ನಿಮ್ದು ರೀ? ನಿಮ್ದು ರೀ? ಎರೆಬೆಲ್ಲೆ ರೀ. ಹ್ಞೂ ರೀ. ಹತ್ತು ನೋಡಕ್ಕೆ ಬಂದಿರಾ? ಏನು ಅನ್ಸುತ್ತೆ ರೀ ಮಾರ್ಕೆಟ? ಇನ್ನೂ ಒಟ್ಟು ಏರ್ ಐತ್ರಿ, ಇನ್ನೂ ಒಟ್ಟು ಇಳಿಕೆ ಆಗ್ಬೇಕು ರೀ. ಹಾಂ ಹ್ಞೂ ರೀ, ಸರಿ. ಹಾಂ, ಶ್ರಾವಣಕ್ಕೆ ಇಳಿಕೆ ಆಗತ್ತಲ್ಲ ರೀ. ಹ್ಞೂ ರೀ. ಮಳೆ ಬೇಸಿಗೆ ಐತ್ರಿ ನಿಮಗೆ? ಒಂದು ಲೆಕ್ಕಕ್ಕೆ ಆಗೈತೆ ರೀ. ಅವ್ರದ್ದು ರೀ ಇವ ಕದಡಿವು ಏನು ರೇಟ್ ಹೇಳಿರಿ?
ಕದಡಿವ್ರ ಒಂದು ಇಪ್ಪತ್ತ
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಎಂಬತ್ತೈದು
ಎಂಬತ್ತೈದು ಆದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಕಡೆಯಲ್ಲ.
ಕಡೆಯಲ್ಲ ಅದಾವಲ್ಲ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Eight nine five one five six zero three two four.
Eight nine five one five six zero three two four ಅಲ್ರಿ. ಹ್ಞೂ ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ. ಮನೆ ಮಾರಿಗೆ ಅವಲ್ರಿ?
ಹಾಂ,
ಎರಡು ಕಡೆ ಅದಾವ ರೀ.
ಒಂದೇ ಸರ್.
ಒಪ್ಪಟ್ಟು ಈಗ ಹೆಂಗೆ ಅದಾವ ಹಂಗೆ ರೀ.
ಹ್ಞೂ ರೀ.
ಹ್ಞೂ ರೀ.
ನೀವು ವಿಡಿಯೋ ಮಾಡೋ ಕೈಲಿ ಚಲೋ ತಗ ಮಾಡ್ರಿ.
ಯಜಮಾನ್ರ, ಇವತ್ತು ನಿಮ್ಮದು ಊಟ ಹಬ್ಬ ಅಂತ ಕೇಳಿದೀವಿ ರೀ.
ಅದಕ್ಕೆ ರೀ ನಾನು ರಾಜ್ಯದ ರೈತರಿಗೆಲ್ಲ ಇವತ್ತ ನನ್ನ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಎಲ್ಲರೂ ಚೆನ್ನಾಗಿ ಬೆಳೀರಿ, ಒಳ್ಳೆ ರೀತಿಯಿಂದ ಅಣ್ಣ ತಮ್ಮಂದಿರು ಕೂಡಿ ಬಾಳ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಬಹಳಷ್ಟು ದಿನ ಹಿರಿಯರ ಸಂಸ್ಕೃತಿಯನ್ನು ಉಳಿಸ್ಗಿರಿ ನಿಮ್ಮ ಅಂತಂದಾಗ.
ಹ್ಞೂ ರೀ. ಇವತ್ತು ಹ್ಞೂ ಹ್ಞೂ ರೀ.
ಒಳ್ಳೆ ಒಳ್ಳೆ ಎತ್ತಿನ ಕಟ್ರಿ, ಒಳ್ಳೆ ವ್ಯವಸಾಯ ಮಾಡ್ರಿ, ಟ್ರ್ಯಾಕ್ಟರ್ ವ್ಯವಸಾಯನ ಬಿಡ್ರಿ, ಮುಂದೆ ಕೂರ್ಗಿ ಪದ್ಧತಿಯನ್ನ ಅಳವಡಿಸ್ಕೊಳ್ರಿ.
ಹ್ಞೂ ರೀ. ಹ್ಞೂ ರೀ. ಹೌದು ರೀ.
ಹಳೆ ಕಾಲದಿಂದ ಯಾವ ರೀತಿ ಬಂದತಿ ಅದೇ ರೀತಿ ನಡ್ಕೊಂಡು ಹೋಗೋಣ್ರ.
ಹಾಂ, ಹಳೆ ಸಂಪ್ರದಾಯ ಮತ್ತೆ ಮರ್ಕಳಿಸ್ಬೇಕು.
ಅಂದ್ರೆ ದನ ಕರ ಅಣ್ಣ ತಮ್ಮಂದಿರು ಒಗ್ಗಟ್ಟಾಗಿ ಬಾಳೋದು, ಒಳ್ಳೆ ಒಳ್ಳೆ ಎತ್ತಿನ ಕಟ್ಟೋದು, ಒಳ್ಳೆ ವ್ಯವಸಾಯ ಮಾಡೋದನ್ನ ಸಂಸ್ಕೃತಿ ಉಳಿಸ್ಕೊಂಡು ಸದಾ ಕಾಲ ಹಿಂಗ ಬಾಳನ್ರಿ.
ಹಾಂ ಹ್ಞೂ ಹ್ಞೂ ರೀ. ಹ್ಞೂ ರೀ. ಹಾಂ ಹ್ಞೂ ರೀ.
ಇಡೀ ರಾಜ್ಯದ ನಮ್ಮ ಯೂಟ್ಯೂಬ್ ನೋಡ್ತಿರುವಂತ ಎಲ್ಲಾ ರೈತರಿಗೂ ಶುಭ ಹಾರೈಸ್ತೇನ್ರಿ.
ಹ್ಞೂ ರೀ. ಹಾಂ, ನಿಮಗೂ ನಿಮಗೂ ನಮ್ಮ ಕಡೆಲಿಂತ ಊಟ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ.
ಧನ್ಯವಾದ. ಆಗ್ಲಿ ಆಗ್ಲಿ.
ಒಳ್ಳೆ ಹತ್ತುಗಳು ತೊಗೊಂಬಂದು ಕೊಡ್ರಿ. ಹ್ಞೂ ರೀ. ಹ್ಞೂ ರೀ. ಯಾವ್ರಲಿಂದ ಬಂದಿರಿ? ಯಾವ್ರಲಿಂದ ಬಂದಿರಿ? ಒನ್ನಿಗೆ ನೂರ. ಎತ್ತುಗಳ ವ್ಯಾಪಾರ ಕೊಡ್ಸೋದು ತೊಗೊಳೋದು ಮಾಡ್ತೀರಾ? ಹ್ಞೂ ರೀ. ವ್ಯಾಪಾರ ಮಾಡ್ತಾರೆ ರೀ. ಹಾಂ ಹಾಂ. ನೀವು ರೀ ಕೊಡ್ಸೋದು ತೊಗೊಳೋದು ಮಾಡ್ತೀರಲ್ಲ? ಹ್ಞೂ ರೀ. ನೀವು ಕೊಡ್ಸೋದು ತೊಗೊಂಡು ಮಾರಕ್ಕೆ ಬಂದಿರಲ್ಲ ರೀ. ಯಾವ್ರಲಿಂದ ಬಂದಿರಣ್ಣ? ಕುಷ್ಟಗಿ ತಾಲೂಕು ಹಿರೇಮನ್ನಾಪುರ್ಲಿಂದ ಬಂದಿರಿ. ಹಾಂ ಹ್ಞೂ ರೀ. ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಚಲೋ ಮಾರ್ಕೆಟ್ ಅಲ್ರಿ? ಹ್ಞೂ ರೀ.
ಬರ್ತೀಯ ಟಿವ್ಯಾಗ ನೋಡ್ಕೊಂತ ಕುಂದ್ರು.
ಏ ಗದಗ ಜಿಲ್ಲಾದಾಗ ಹೆಸರು ಚಲೋ ಅದಾವ್ರಿ. ಇಲ್ಲಿ ರೈತರನ್ನ ಕೈ ಮಾತಾಡ್ಸೋದ್ ಕಷ್ಟ ಐತ್ರಿ. ಈಗ ಮುಂದೆ ಮೆಣಸಿನ್ಕಾಯಿ, ಕಡ್ಲಿ, ಹಿಂಗಾರಿ ಗೋಧಿ, ಹಿಂಗಾರಿ ಜೋಳ, ಆ ಭಾರಿ ಅದಾವ ಬಿಡ್ರಿ.
ಹ್ಞೂ ರೀ. ಹ್ಞೂ ರೀ. ಕಡ್ಲಿ. ಹ್ಞೂ ರೀ. ಹಾಂ, ಹೌದು ರೀ.
ಎಲ್ಲ ಪೀಸ್ ನೋಡ್ಕಿಂತ ಬಂದ್ವಿ.
ಹ್ಞೂ ರೀ. ಹೆಸರು ಐತ್ರಿ ಇವಾಗ, ಹೆಸರು ಹೆಸರು ಬೆಳೆ ಐತ್ರಿ.
ಅದ ಹೆಸರು ಈಗ ನೋಡ್ಕಿಂತ ಬಂದ್ವಲ್ರಿ.
ಹಾಂ, ಹೆಸರು, ಶೇಂಗಾ, ಮೆಕ್ಕೆಜೋಳ ಬೆಳಿತಾರ್ರಿ.
ನಿಮ್ಮ ನಾಡು ಬೆಸ್ಟ್ ರೀ. ನಮ್ಮ ನಾಡು ಏನಿಲ್ಲ, ಬರೀ ಗೊಂಜಾಳ.
ಹ್ಞೂ ರೀ. ಹಾಂ, ಮೆಕ್ಕೆಜೋಳ ಬೆಳಿತೀರಲ್ಲ.
ಅದ ಮುಳ್ಸಜ್ಜಿ ಒಂದು ಗಂಟೆ ಬಿದ್ದೈತ್ರಿ.
ಹೌದು ಹೌದು ರೀ. ಮುಳ್ಸಜ್ಜಿಗೆ ಸ್ವಲ್ಪ ಅದನ್ನು.
ದುಡಿಯರಿ, ಕಳೆ ತೆಗಿಯಾಕ ಆಳಿಲ್ಲ, ಎಲ್ಲರೂ ಗಾರ್ಮೆಂಟ್ಸ್ ಹೊಂಟಾರ.
ಹೌದು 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 ರೀ.
ಹಂಗಾಗಿ ನಮ್ಮ ಹಾವೇರಿ ಜಿಲ್ಲೆ ರೈತರದ್ದು ಭಾಳ ಕಷ್ಟ ಐತ್ರಿ.
ಹಾಂ, ಏ ಎಲ್ಲ ರೈತರದ್ದು ಕಷ್ಟ ಇರೋದ ರೀ.
ನಮಗೂ ದೀಡ್ ತಿಂಗಳಾತ್ರಿ ಮಳಿ ಹಿಡ್ಕೊಂಡು ಎಡೆ ಕುಂಟಿಲ್ಲ, ಏನಿಲ್ರಿ.
ಹಾಂ ರೀ. ಹಾಂ
ಓಟು ಹುಲ್ಲಾಗ್ಯಾವ್ರಿ. ಅವನ ಕಳ್ನಾಶಕ ಹೊಡ್ಕೊಂತ ಕುತ್ಕೊಂಡವ್ರಿ.
ಹಾಂ ರೀ. ಕಳ ಕಳೆನಾಶಕ ಭಾಳ ಸ್ಪ್ರೇ ಮಾಡಬೇಡ್ರಿ ಸ್ವಲ್ಪ.
ಏನ್ ಮಾಡಿದ್ರಿ ಈಗ ಮತ್ತೆ ಈಗಿನ ಈ ಕಳೆ ತೆಗಿಯಾಕ ಇದು ಹೊಳ ಕೊಡುವಲ್ದು, ಆಳ್ ನೋಡಿದ್ರೆ ಸಿಗಂಗಿಲ್ಲ.
ಹ್ಞೂ ರೀ. ಹ್ಞೂ ರೀ. ಯಾಕ ಭೂಮಿ ಆರೋಗ್ಯ ಕಾಪಾಡ್ಕೋಬೇಕ್ರಿ ನಾವ ರೀ.
ಏನ್ ಮಾಡಕ್ಕಾಗಲ್ರಿ ಭೂಮಿ.
ಕಳೆನಾಶಕ ಸ್ಪ್ರೇ ಮಾಡಬೇಡ್ರಿ, ಜಾಸ್ತಿ ಮಾಡಬೇಡ್ರಿ. ಏನ್ರಿ ಸ್ವಲ್ಪ ಏನಾದರೂ ನ್ಯಾಚುರಲ್ ಇದ್ದಿದ್ದು ಮಾಡಿರಿ.
ಹ್ಮ್ ಅವ್ನ ಹಾಕಿದ್ರ ಅವ್ನು
ಹಾಕ್ತೀನಿ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ರಾಸುಗಳು ಬಂದವು. ಒಳ್ಳೆ ರ ಎತ್ತುಗಳಿಗೆ ಶೃಂಗಾರ ಭಾರಿ ಚಂದ ಮಾಡ್ಯಾರ. ಹಾವೇರಿ ವ್ಯಾಪಾರಸ್ಥರು ನಮ್ಮ ಗದಗ ಮಾರ್ಕೆಟ್ಗೆ ಪ್ರತಿ ಶನಿವಾರಕ್ಕೊಮ್ಮೆ ಬರ್ತಾರೆ. ನಮ್ಮ ಗದಗ ಮಾರ್ಕೆಟಿಗೆ ಸುತ್ತಮುತ್ತಲು ಹಾವೇರಿಲಿಂತ ಬರ್ತಾರೆ, ಧಾರವಾಡಲಿಂತ ಬರ್ತಾರೆ, ಬಿಜಾಪುರ್ಲಿಂತ ಬರ್ತಾರೆ, ಬಳ್ಳಾರಿಲಿಂತ ಬರ್ತಾರೆ, ಯಾದಗಿರಿಲಿಂತ ಬರ್ತಾರೆ, ರಾಯ್ ರಾಯಚೂರ್ಲಿಂತ ಬರ್ತಾರೆ.
ಬಳ್ಳಾರಿ ಜಿಲ್ಲೆದಾಗ ರಾಯಚೂರು.
ಭಾಳ ಒಳ್ಳೆ ಜಾನುವಾರುಗಳು ನೋಡ್ತಕ್ಕಂಥ ಸಂತೆ.
ಇದ್ರಾಗ ಇದು ಕಮ್ಮಿ ರೀ. ಯಾವ್ದು ಕಮ್ಮಿ ರೀ? ಇದು ನೋಡ್ರಿ. ಹಂಗಂದ್ರ ಹರಿತೈತಿ, ಹಿಂಗಾದ್ರ ನಡಿದ್ರ ಹೇಳ್ರಿ ಮತ್ತೆ. ಹಾ,
ಬಟ್ ತಿಳಿತವ ತಮ್ಮ ನಿನಗೆ? ಬಟ್ ತಿಳಿದಿದ್ಯಾಪ? ಏನು ಹೇಳಿ ಹೇಳಿದ್ರು ವ್ಯಾಪಾರವ್ರು ಈಗ?
ವ್ಯಾಪಾರ ಏನ್ ಹೇಳಿದ್ರ?
ಎಂಬತ್ತು ಸಾವಿರ ಹೇಳ.
ಎಂಬತ್ತು ಸಾವಿರ.
ನೀ ಏನ್ ಹೇಳಿದೆ ನೀನ?
ನೀ ಏನು ಕೇಳಿದೆ? ಒಂದು ಲಕ್ಷ ಹತ್ತು ಸಾವಿರ ಹೇಳಿದೆ. ಬಟ್ ತಿಳಿತವಲ್ಲ? ಹಾಂ ಹಾಂ, ಸರಿ ಸರಿ. ನಿನ್ನ ಹೆಸರಪ್ಪ? ಆಕಾಶ್ ಪಾಟೀಲ್. ಯಾವ ಊರಪ್ಪ? ಕಣಿಗಿನಾಳ. ಓಹೋ, ಭಾಳ ಚುರುಕದೀಪ, ಈಗ ವ್ಯಾಪಾರ ತಿಳ್ಕೊಂಬಿಟ್ಟಿದೆ.
ವಾರ
ಅನ್ನಾರ ಯಾವ್ದು ದೂರ ಇವು?
ಆತ್ಲಿಗೆ ರೀ.
ಅಟ್ಲಿಗೇರಿ ಅಲ್ರಿ? ಬಾಯ್ಲಿ ಹೆಂಗದವ್ರಿ?
ಎರಡಲ್ಲ.
ಎರಡು ಎರಡು ಎರಡಲ್ಲ ಅದಾವಲ್ರಿ?
ಎರಡು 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 ಅಲ್ರಿ.
ಏನು ರೇಟ್ ಹೇಳಿರಿ?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ಹೇಳಿರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು ಐವತ್ತೊಂದು.
ಒಂದು ಐವತ್ತು ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
Eight four nine seven eight four eight four six one seven three seven three Eight four nine seven eight four six one seven three
Eight four nine seven eight two eight four six one seven three. ಇನ್ನೊಂದ್ಸಲ ಹೇಳ್ಬಿಡ್ರಿ number. Eight four nine seven eight four six one seven three. ಸರಿ ರೀ ಅಣ್ಣ. ಅಟ್ಲಿಗೇರಿ ಅಲ್ರಿ?
ಹಾಂ
ಖಾತ್ರಿ ಅದಾವಲ್ರಿ ಓಡಾಕ?
ಬೇಕಾದಾಗ ಕೊಡ್ತಾನೆ.
ಹ್ಞೂ ರೀ. ವ್ಯಾಪಾರಗಾರ ಮನೆ ಮಾರಿಗೆ ರೀ? ಮನೆ ಮಾರಿಗಾರಲ್ರಿ? ಹ್ಞೂ ರೀ. ರೈತ ಬಾಂಧವರೇ ಹಾಗೂ ನನ್ನ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಪ್ರಿಯ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಶನಿವಾರ ಗದಗ ಜಾನುವಾರು ಮಾರುಕಟ್ಟೆ ಒಳ್ಳೆ ಜಾನುವಾರುಗಳು ಬಂದವು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಪಾರ ವಹಿವಾಟು ನಡೆಯುವಂಥವು. ಒಳ್ಳೆಯ ಜಾನುವಾರುಗಳು ನಮ್ಮ ಗದಗ ಮಾರ್ಕೆಟ್ನೊಳಗೆ ಸಿಗ್ತಾವು. ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಇತರರಿಗೂ ಶೇರ್ ಮಾಡಿ. ಮಾಹಿತಿ ಇಷ್ಟವಾದಲ್ಲಿ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಮುಂಜಾನೆ ಎಂಟು ಗಂಟೆಲಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರ್ತೈತಿ. ಈಗ ಸ್ವಲ್ಪ ಮಳೆ ಬೀಳ್ತಾ ಇದೆ ನಮ್ಮ ಗದಗ ಸುತ್ತಮುತ್ತ ಭಾಗದಾಗ. ನಿನ್ನೆ ನಿನ್ನೆಲಿಂದ ಸ್ವಲ್ಪ ಮಳೆ ಚಾಲುವಾಗಿದೆ. ಜಾನುವಾರುಗಳ ಖರೀದಿಯಲ್ಲಿ ಸ್ವಲ್ಪ ಚುರುಕುಗೊಂಡಿದೆ.
ಯಾವ್ರಿ? ಶಿಗ್ಗಾಂವ್ ತಾಲೂಕು ಬಳಲ್ಕೊಪ್ಪ. ವ್ಯಾಪಾರ ಕೊಟ್ರೆ ಎಷ್ಟು ಕೊಟ್ರಿ? ತೊಂಬತ್ತೆರಡು ಸಾವಿರಕ್ಕೆ. ಯಜಮಾನ್ರಿ ನೀವು ಕೊಡಿಸಿದ್ರಿ? ಹಾಂ, ನೀವೇ ತೊಗೊಂಡ್ರಿ? ಹ್ಞೂ ರೀ. ಯಾವ ರೀ? ಗದ್ದನಕೇರಿ, ಗದ್ ಹಗರಿಬೊಮ್ಮನಿ ತಾಲೂಕು. ಹಾಂ ರೀ. ಹಾಂ, ಎಷ್ಟಕ್ಕೆ ಮುಗಿಸ್ಕೊಂಡ್ರಿ? ತೊಂಬತ್ತೆರಡು. ನಿಮ್ಮ ಮೊಬೈಲ್ ನಂಬರ್ ರೀ? ಎಂಬತ್ತೇಳು ನಲ್ವತ್ತೇಳು ಜೀರೋ ಎರಡು ಹದಿನೆಂಟು ಮೂವತ್ತೆರಡು. ರೈತರ ರೀ? ಅಣ್ಣಾರ ನಮಸ್ಕಾರ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಅಣ್ಣ, ಇವಕ್ಕೆ ಎರಡು ಐದು ಹೇಳ್ತೀವಿ ಅಣ್ಣ.
ಎರಡು ಲಕ್ಷ ಐದು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಎಪ್ಪತ್ತು ಎಪ್ಪತ್ತೈದು.
ಒಂದು ಎಪ್ಪತ್ತು ಎಪ್ಪತ್ತೈದು ಆದ್ರೆ ಕೊಡ್ತೀರಿ.
ಹ್ಞೂ.
ಎಷ್ಟು ಜೋಡಿ ತಿಂದಿರಿ?
ಮೂರು ಜೋಡಿ.
ಮೂರು ಜೋಡಿ ಅಲ್ರಿ?
ಹ್ಞೂ.
ಈ ಜೋಡಿಗೆ ಏನು ಹೇಳಿರಿ?
ಅವಕ್ಕೆ ಒಂದು ತೊಂಬತ್ತಾರು.
ಒಂದು ಲಕ್ಷ ತೊಂಬತ್ತು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅರವತ್ತರ ಮೇಲೆ ಕೊಡ್ತೀವಿ.
ಒಂದು ಲಕ್ಷ ಅರವತ್ತರ ಮೇಲೆ ಆದ್ರೆ ಕೊಡ್ತೀರಿ. ಆ ಕಡೆ ಲಾಸ್ಟ್ ಜೋಡಿ ರೀ?
ಒಂದು ಇಪ್ಪತ್ತೈದು ಅಣ್ಣ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅವನು ಒಂದು ಹತ್ತು.
ಒಂದು ಹತ್ತಾದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Double nine four five double six nine zero nine four.
Double nine four five double six nine zero nine four. Haveri ಅಲ್ರಿ?
Haveri.
ಆಗ ಹೋಗ್ರಿ, ಆಗ ಮುಂದುವರಿ.
ಗದಗ ಜಾನುವಾರು ಮಾರುಕಟ್ಟೆ ಹಾವೇರಿಲಿಂದ ವ್ಯಾಪಾರಸ್ಥರು ಬಂದಾರ. ಇವು ಮೂರು ಜೋಡಿಗೆ ರೇಟನ್ನು ತಿಳಿಸಿದ್ದಾರೆ. ಒಳ್ಳೆ ಜಾನುವಾರುಗಳದಾವು. ಸುಳಿ ಒಳಗೆ ಎಲ್ಲದ್ರೊಳಗೆ ಎಲ್ಲ ಕರೆಕ್ಟ್ ಅದಾವು.
ಇದು ಆರೋಗ್ಯ.